ನಮ್ಮ Chintamani News ಕನ್ನಡಕ್ಕೆ ಸ್ವಾಗತ. ಯಗವಕೋಟೆ 1ನೇ ವೃತ್ತದ ಬಟ್ಲಹಳ್ಳಿ ಗ್ರಾಮ ಪಂಚಾಯತಿಗೆ ಸೇರಿದ 8 ಅಂಗನವಾಡಿ ಕೇಂದ್ರಗಳ ಅಂಗನವಾಡಿ ಕಾರ್ಯಕರ್ತೆಯರು ಕೋನಾಪುರ ಅಂಗನವಾಡಿ ಕೇಂದ್ರದಲ್ಲಿ ಪೋಷಣ್ ಅಭಿಯಾನ ಕಾರ್ಯಕ್ರಮ ಅರ್ಥಪೂರ್ಣವಾಗಿ ಆಚರಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಎಸಿಡಿಪಿಒ ಪಾರ್ವತಮ್ಮರವರು ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಪೋಷಣ್ ಸಂಯೋಜಕರಾದ ಕುಮಾರಿ ಗೀತಾ, ಇಲಾಖೆಯ ಮೇಲ್ವಿಚಾರಕಿ ರೋಜಾರಮಣಿ, ಸಿಎಚ್ಒ ನೇತ್ರರವರು ಭಾಗವಹಿಸಿದ್ದರು. ಪ್ರಾರ್ಥನೆಯನ್ನು ಯನಮಲಪಾಡಿ ಅಂಗನವಾಡಿ ಕೇಂದ್ರದ ಕಾರ್ಯಕರ್ತೆ ಎಸ್ ಗಾಯತ್ರಿ ದೇವಿಯವರಿಂದ, ನಿರೂಪಣೆ ರೋಜಾರಮಣಿರವರಿಂದ, ಮುಖ್ಯ ಅತಿಥಿಗಳ ಭಾಷಣ ಎಸಿಡಿಪಿಒ ಪಾರ್ವತಮ್ಮ, ಸಂಯೋಜಕರಾದ ಗೀತಾ ಮತ್ತು ಕೋನಾಪುರ ಅಂಗನವಾಡಿ ಕಾರ್ಯಕರ್ತೆ ಶ್ರುತಿ ಪೋಷಣ್ ಅಭಿಯಾನದ ಮಹತ್ವ ಮತ್ತು ಪೋಷಕಾಂಶಗಳ ಬಗ್ಗೆ ಮಾತನಾಡಿದರು. ಎಸ್ ಗಾಯತ್ರಿ ದೇವಿರವರು ಒಲೆ ರಹಿತ ಪದಾರ್ಥಗಳಲ್ಲಿ ಸಿಗುವ ಪೋಷಕಾಂಶಗಳ ಬಗ್ಗೆ ತಿಳಿಸಿಕೊಟ್ಟರು. ಕಾರ್ಯಕ್ರಮದಲ್ಲಿ ಯನಮಲ್ಪಾಡಿ ಕೇಂದ್ರದ ಅಂಗನವಾಡಿ ಕಾರ್ಯಕರ್ತೆ ಮಮತಾ, ರಾಯಮಾಕ್ಲಹಳ್ಳಿ ಕೇಂದ್ರದ ಚಂದ್ರಕಲಾ ಸಿಆರ್, ಮುಷ್ಟೂರು ಪಟ್ಟಣದ ಕೆಬಿ ಗಿರಿಜಮ್ಮ, ಕಂಬಾಲಹಳ್ಳಿ ಅಮರಾವತಮ್ಮ, ಚಂದ್ರಾಯನಹಳ್ಳಿ ಪ್ರಭಾವತಮ್ಮ, ಕೋನಾಪುರ ಶ್ರುತಿ ಹಾಜರಿದ್ದು, ಬೋಡಂಪಲ್ಲಿ ಅಂಗನವಾಡಿ ಕಾರ್ಯಕರ್ತೆ ಲಕ್ಷ್ಮೀದೇವಮ್ಮರವರು ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲರನ್ನೂ ವಂದಿಸಿದರು. ಕಾರ್ಯಕ್ರಮದಲ್ಲಿ ಪೋಷಕರು, ಆಶಾ ಕಾರ್ಯಕರ್ತರಾದ ಗಂಗುಲಮ್ಮ, ಸರಸ್ವತಿ ಹಾಜರಿದ್ದರು.
ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿಃ.
ಕರುಣೆ ತೋರಿಸು, ಕರದ ವೀಣೆಯ ನುಡಿಸು ತಾಯಿ. ದೇವಿ ಶಾರದೆ, ಕರುಣೆ ತೋರಿಸು, ಕರದ ವೀಣೆಯ ನುಡಿಸು ತಾಯೇ.
ಅಕ್ಟೋಬರ್ 2024ರಲ್ಲಿ ಮಾಸಾಚರಣೆ ಮಾಡಬೇಕು ಅಂತ ಹೇಳ್ಬಿಟ್ಟು ಇದು ಮಾಡಿದ್ದಾರೆ. ಇದು ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮು. ಇದರಿಂದ ಏನಾಗುತ್ತೆ ಅಂತಂದರೆ, ಮಕ್ಕಳಲ್ಲಿ ಪ್ರೆಗ್ನೆನ್ಸಿಯಿಂದ ಹಿಡಿದು ಪ್ರೋಟೀನು, ಪಿಷ್ಟ, ಆಮೇಲೆ ಜೀವಸತ್ವಗಳು ಎಲ್ರಿಗೂ ಸಿಗಬೇಕು ಅನ್ನೋ ಒಂದು ದೃಷ್ಟಿಯಿಂದ ಅದು ಕೇಂದ್ರ ಸರ್ಕಾರ ಜಾರಿಗೆ ತಂದಿದೆ. ಆದ್ದರಿಂದ ಅದರಲ್ಲಿ ಇವರು ಇಲ್ಲಿ ನಮ್ಮ ಸೆಂಟ್ರಲ್ಲಂತೂ ಭಾಳ ಚೆನ್ನಾಗಿ ಬರೀ ಪಿಷ್ಟಕ್ಕೆ ಯಾವ ಇದ್ರಲ್ಲಿ ಸಿಗುತ್ತೆ ಅನ್ನೋ ವಸ್ತುಗಳನ್ನು ತೋರಿಸಿದ್ದಾರೆ. ಅವ್ರ ಮೇಧಸ್ಸು ಏನರಲ್ಲಿ ಸಿಗುತ್ತೆ? ಮೇಧಸ್ಸು ಅಂದರೆ ಇದು ಕೊಬ್ಬಿನಾಂಶಗಳಿರುವಂಥ ಪದಾರ್ಥಗಳು. ಅವ್ರ ಪ್ರೋಟೀನ್ ನಿಮಗೆ ಗೊತ್ತಿರ್ತದೆ, ತರಕಾರಿ ಇವುಗಳೆಲ್ಲ ಪ್ರೋಟೀನ್ಗಳು, ಅಕ್ಕಿ, ಬೇಳೆ, ಗೋಧಿ, ಮೊಟ್ಟೆ ಇದೆಲ್ಲನೂ. ಅಲ್ಲಿ ಜೀವಸತ್ವಗಳಲ್ಲಿ ಯಾವ ಏನೇನು ಸಿಗುತ್ತೆ ತರಕಾರಿಗಳಲ್ಲಿ ಅವುಗಳು ಕೊಟ್ಟಿದ್ದಾರೆ. ಆಮೇಲೆ ಅಲ್ಲಿ ಬಂದು ಖನಿಜಗಳು ಅಂದರೆ ಬೆಲ್ಲ, ಇವು ಎಲ್ಲನೂ, ಕಡಲೆಕಾಯಿ ಇದರೆಲ್ಲ ಸಿಗುತ್ತೆ. ನೀರು ಎಲ್ಲಕ್ಕೂ ಮುಖ್ಯವಾಗಿ ನೀರು ಬೇಕೇ ಬೇಕು. ನೀರು ಕುಡಿಲ್ಲ ನೀವು ಎಷ್ಟೇ ತಿಂದರೂ ಪ್ರಯೋಜನ ಆಗೋದಿಲ್ಲ. ಅದರಿಂದ ಎಲ್ಲನೂ ಚೆನ್ನಾಗಿ ಜೋಡಿಸಿಟ್ಟಿದ್ದ. ಇಲ್ಲೂ ಅಷ್ಟೇ, ಅವ್ರು ಯಾವ ಥರ ಮಾಡ್ಬೋದು ಏನು ಅನ್ನೋದನ್ನ ಪದಾರ್ಥಗಳು ಮಾಡಿದಿರಿ.
ಮೇಡಮ್, ಒಲೆ ಹಚ್ಚುತ್ತಾ ಇಲ್ಲ ಮೇಡಮ್.
ಎಲ್ಲನೂ ಇದನ್ನೇ ಬೇಯಿಸದೇ ಇರುವಂಥ ಹಸಿ ಇದನ್ನೇ ತಯಾರು ಮಾಡೋದು. ಒಲೆ ರಹಿತ ಏನು ಬೇಕಂದರೆ ಒಲೆ ರಹಿತ ಪದಾರ್ಥಗಳು ಯಾವ ಥರ ತಿನ್ಬೋದು, ಹಸಿ ಪದಾರ್ಥಗಳನ್ನ ತಿನ್ಬೋದು, ಅದರಿಂದ ಯಾವ ಥರ ಇದು ಮಾಡ್ಬೋದು ಅನ್ನೋದನ್ನ ತುಂಬ ಚೆನ್ನಾಗಿ ಇದು ಮಾಡಿದ್ದೀರಾ.
Yagakote PSC Elpadi sub centre, ಅಂದರೆ ಆ ಸೆಂಟರ್ ಸೇರಿರುವ ಒಂದು ಅಂಗನವಾಡಿ ಬಂದು ಕೋನಾಪುರ. ಕೋನಾಪುರದಲ್ಲಿ ಇವತ್ತು ಹಮ್ಮಿಕೊಂಡಿರುವುದು ಪೋಷಣ್ ಮಾಸಾಚರಣೆ ಅಥವಾ ಪೌಷ್ಟಿಕ ಶಿಬಿರ, ಎರಡೂ ಸೇಮ್. ಅದರಲ್ಲಿ ಇವಾಗ ಮೇನ್ ಪೌಷ್ಟಿಕ ಶಿಬಿರ ಅಂದರೆ ಪೌಷ್ಟಿಕ ಮಾಸಾಚರಣೆ, ಪೋಷಣ ಮಾಸಾಚರಣೆ ಅಂತಂದರೆ ಪ್ರತಿಯೊಂದು ಮಕ್ಕಳು ಇವಾಗ ಗರ್ಭಿಣಿಯಿಂದ ಹಿಡಿದು, ಇವಾಗ ಮೇಡಮ್ ಹೇಳಿದ್ರಲ್ಲ ಸೇಮ್ ಅದೇ ರೀತಿನೇ. ಇವಾಗ ಫಸ್ಟ್ ಗರ್ಭಿಣಿ ಅಂತಂದ್ಮೇಲೆ, ಫಸ್ಟ್ ಗರ್ಭಿಣಿ ಆದ್ಮೇಲೆ ಮಕ್ಕಳು, ಮದುವೆ ಆದ್ಮೇಲೆ ಗರ್ಭಿಣಿ, ಗರ್ಭಿಣಿ ಆದ್ಮೇಲೆ ಮಕ್ಕಳು, ಹಂಗೆ. ಇವಾಗ ಮದುವೆ ಆದ್ಮೇಲೆ ತಕ್ಷಣನೇ ನಾವು, ತಕ್ಷಣ ಅಂತ ಏನಿಲ್ಲ, 1 ಮಂತ್ ಇಲ್ಲಾಂದ್ರೆ 2 ಮಂತ್ಸು ಆ ಟೈಮಲ್ಲಿ ನಾವು ಅವ್ರು ಫಸ್ಟ್ ಮೇನ್ HB ನೋಡ್ಕೋಬೇಕು. HB ಅಂತಂದ್ರೆ ಇವಾಗ ರಕ್ತ, ಇವಾಗ ಅಂದ್ರೆ ANC ನಮ್ಗೆ ಗೊತ್ತಾಗಲ್ಲ, ಸಡನ್ ಆಗಿ ANC ಆದ್ಮೇಲೆ ನಾವು ಬ್ಲಡ್ ಟೆಸ್ಟ್ ಮಾಡಿಸ್ತೀವಿ. ಹಂಗ್ ಮಾಡಬಾರ್ದು. ಇವಾಗ ಮದ್ವೆ ಆದ್ಮೇಲೆ ನಾವು ಟೆಸ್ಟ್ ಮಾಡ್ಬೇಕು, ಎಷ್ಟಿರುತ್ತೆ ಏನು ಅಂತೇಳಿ ಆವಾಗಿಂದ ಇಂಪ್ರೂವ್ ಮಾಡ್ಕೊಂಡು ಹೋದ್ರೆ ಅದರಿಂದ ಅದು ಬಿಟ್ಟು ಈ ತರಕಾರಿ ಎಲ್ಲ ಪ್ರತಿಯೊಂದು ಇಟ್ಟಿದಾರಲ್ಲ, ಮೇನು ಹಾಲು, ಮತ್ತೆ ಇದು ಬೇಳೆಕಾಳುಗಳು ಅವೆಲ್ಲ ನಾವು ಹೆಂಗ್ ತಿನ್ಬೇಕು ಏನು ಅಂತೇಳಿ ಎಲ್ಲ ಇದು ಮಾಡ್ಕೊಂಡು ಮೇನು ANCಗೆ ನಾವು ನಮ್ಮ ಆರೋಗ್ಯ ಇಲಾಖೆಯಿಂದ ಏನಂತಂದ್ರೆ ಬ್ಲಡ್ ಇಂಪ್ರೂವ್ ಆಗ್ಬೇಕು. ಬ್ಲಡ್
ಕ್ರಮಗಳು ಪ್ರತಿ ತಿಂಗಳು ಮಾಡ್ಕೊಂಡು ಬರ್ತಾ ಇರ್ತೀರಿ. ಈ ಪೋಷಣ ಅಭಿಯಾನ ಮುಖ್ಯ ಉದ್ದೇಶಗಳೇನು? ನಾವು ಫಸ್ಟ್ ಮಕ್ಕಳಲ್ಲಿ ಕುಂಠಿತ ಬೆಳವಣಿಗೆ ಕಡಿಮೆ ಮಾಡೋದು, ನೆಕ್ಸ್ಟ್ ರಕ್ತಹೀನತೆ ಕಡಿಮೆ ಮಾಡೋದು, ಮತ್ತೆ ಅಪೌಷ್ಟಿಕತೆಯನ್ನು ಕಡಿಮೆ ಮಾಡಬೇಕು. ಪ್ರತಿ ತಿಂಗಳು ನಾವೇನ್ ಮಾಡ್ತೀರಿ, ಈ ತರ ಪೋಷಣ ಅಭಿಯಾನ, ಇದು ಪೌಷ್ಟಿಕ ಶಿಬಿರ ಅಂತ ಬಿಟ್ಟು ಪ್ರತಿ ತಿಂಗಳು ಕಾರ್ಯಕ್ರಮಗಳು ಮಾಡ್ಕೊಂಡೇ ಬರ್ತಾ ಇರ್ತೀರಿ. ಆ ತರ ಕಾರ್ಯಕ್ರಮಗಳು ಮಾಡ್ಕೊಂಡು ಬರ್ತಾ ಇರೋದು. ಆದ್ರೆ ಈ ಪೋಷಣ್ ಮಾಸಾಚರಣೆ ಅನ್ನೋದು ಸೆಪ್ಟೆಂಬರ್ ತಿಂಗಳಲ್ಲಿ ನ್ಯೂಟ್ರಿಷನಲ್ ಮಂತ್ ಅಂತ ಒಂದು ಕನ್ಸಿಡರ್ ಮಾಡಿರ್ತಾರೆ. ನ್ಯೂಟ್ರಿಷನಲ್ ಮಂತ್ ಅನ್ನೋದು ಈ ವರ್ಷದಲ್ಲಿ ಯಾವ್ಯಾವ ಕಾರ್ಯಕ್ರಮಗಳೆಲ್ಲ ಮಾಡಿರ್ತೀರೋ ವರ್ಷ ಪೂರ್ತಿ ಮಾಡೋ ಕಾರ್ಯಕ್ರಮಗಳನ್ನ ನ್ಯೂಟ್ರಿಷನಲ್ ಮಂತ್ ಸೆಪ್ಟೆಂಬರ್ ತಿಂಗಳಲ್ಲಿ ಒಂದೇ ತಿಂಗಳಲ್ಲಿ ಒಂದು ವರ್ಷದ ಕಾರ್ಯಕ್ರಮಗಳು ಪ್ರತಿದಿನ ಕಾರ್ಯಕ್ರಮಗಳು ಮಾಡಿಕೊಂಡು ಪ್ರತಿದಿನ ಮಕ್ಕಳ ಬೆಳವಣಿಗೆ ಆಗಿರ್ಬೋದು, ತೂಕದ್ದಾಗಿರ್ಬೋದು, ಮತ್ತೆ ಅವ್ರಿಗೆ ಪೌಷ್ಟಿಕ ಶಿಬಿರ ಆಗಿರ್ಬೋದು, ಪ್ರತಿಯೊಂದು ಕಾರ್ಯಕ್ರಮಗಳನ್ನು ಒಂದೇ ತಿಂಗಳಲ್ಲಿ ನಾವು ಕಾರ್ಯಕ್ರಮಗಳನ್ನ ಮಾಡಿ ಗರ್ಭಿಣಿ ಬಾಣಂತಿಯರಿಗೆ, ಮಕ್ಕಳಿಗೆ ಇದರ ಮುಖ್ಯ ಉದ್ದೇಶಗಳೇನು, ಇದರಿಂದ ಬರ್ತಿರೋ ನಮ್ಗೆ ಬೆನಿಫಿಟ್ಸ್ ಏನು, ಪ್ರತಿಯೊಂದನ್ನು ನಮ್ಮ ಅಂಗನವಾಡಿ ಕಾರ್ಯಕರ್ತರು ಚೆನ್ನಾಗಿ ತಿಳಿಸ್ಕೊಡ್ತಾ ಇದ್ದಾರೆ. ಇವತ್ತೂ ಅಷ್ಟೇನೆ ಈ ಕೋನಾಪುರ ಅಂಗನವಾಡಿ ಕಾರ್ಯಕರ್ತರ ಶ್ರುತಿ ಅವರು ತುಂಬಾ ಚೆನ್ನಾಗಿ ನಿನ್ನೆಯಿಂದ ಎಲ್ಲಾ ತಯಾರಿಗಳನ್ನ ಮಾಡ್ಕೊಂಡು ತುಂಬಾ ಚೆನ್ನಾಗಿ ಕಾರ್ಯಕ್ರಮ ಮಾಡಿದ್ದಾರೆ. ಇದೇ.
ನಾವು ಈ ಥರ ಹೆಣ್ಮಕ್ಳ ಸಂತಾನ ಕಡಿಮೆ ಮಾಡ್ತಾ ಇದ್ರೆ ನಮಗೆ ಮುಂದಿನ ಒಂದು ಅನಾಹುತಗಳ ಬಗ್ಗೆ ಇವಾಗ ನಮಗೆ ತೊಂದರೆ ಆಗುತ್ತೆ ನೆನ್ಸ್ಕೊಂಡ್ರೆ. ಹಂಗಾಗಿ ಜನಸಂಖ್ಯೆ ಸಮ ಇರಬೇಕು, ಒಂದು ಗಂಡಿಗೆ ಒಂದು ಹೆಣ್ಣು ಅಂತ ಹೇಳ್ಬಿಟ್ಟು ಸೃಷ್ಟಿ ನಿಯಮ ಅದು.
ಹಾಗಾಗಿ ಯಾರೂ ಹೆಣ್ಮಕ್ಳಿಗೆ ಜನನ ಬೇಡ ಅನ್ನೋದನ್ನ ತಪ್ಪಿಸ್ಬೇಕು ಅನ್ನೋದನ್ನ ಶೇಖ್ ಅವರು ಈ ಕಾರ್ಯಕ್ರಮದ ಮುಖಾಂತರ ತಿಳಿಸಿದ್ದಾರೆ. ಇದನ್ನ ಎಲ್ಲರೂ ಅಳವಡಿಸ್ಕೋಬೇಕು ಅಂತ ಹೇಳಿದಂತ ಅವರಿಗೆ ಈ ಕಾರ್ಯಕ್ರಮದ ಪರವಾಗಿ.
ಗರ್ಭಿಣಿ ಮಹಿಳೆಯರಲ್ಲಿ ಅನಿಮಿಯಾ, ಅಪೌಷ್ಟಿಕತೆ, ರಕ್ತಹೀನತೆ ಇವುಗಳನ್ನು ತಡೆಗಟ್ಟೋ ಉದ್ದೇಶ ಪೋಷಣ್ ಮಾಸಾಚರಣೆ ಕಾರ್ಯಕ್ರಮ. ಇವಾಗ ಮಕ್ಕಳು, ಗರ್ಭಿಣಿ ಸ್ತ್ರೀಯಲ್ಲಿ ಮಕ್ಕಳು ಫಸ್ಟು ಗರ್ಭದಿಂದಾನೇ ಅಲ್ವಾ ಮಗು ಆಚೆ ಬರೋದು. ಗರ್ಭದಲ್ಲೇ ಮಗು ಕುಂಠಿತ ಆದ್ರೆ ಮಗು ಹೊರಗಡೆ ಬಂದ್ಮೇಲೆ ಏನು ಬೆಳವಣಿಗೆ ಆಗುತ್ತೆ? ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳು ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಅದೇ ರೀತಿ ನಾವು ಮಗುವನ್ನ ಗರ್ಭಿಣಿ ಸ್ತ್ರೀ ಆದಾಗಿಂದಲೇ ಮಗುವನ್ನು ಆರೈಕೆ ಮಾಡಿ ಅಪೌಷ್ಟಿಕತೆಗೆ, ಅನಿಮಿಯಾಗೆ, ರಕ್ತಹೀನತೆಗೆ ಬಳಲ್ದಿರ ಮಗುವನ್ನ ಚೆನ್ನಾಗಿ ಬೆಳವಣಿಗೆ ಮಾಡೋ ಉದ್ದೇಶ. ಹಾಗೆ ಫಸ್ಟ್ ಮಹಿಳೆಯರಲ್ಲಿ ಮಹಿಳೆಯರು ಚೆನ್ನಾಗಿದ್ರೇನೆ ಅಲ್ವಾ ಮಗು ಚೆನ್ನಾಗಿ ಬೆಳೆಯೋದು. ಬಾಣಂತಿನೂ ಅಷ್ಟೇ ಚೆನ್ನಾಗಿರೋ ಫುಡ್ ತಗೋಬೇಕು, ಅದು ತಿನ್ಬಾರ್ದು ಇದು ತಿನ್ಬಾರ್ದು ಅಂತ ಹೇಳ್ತಾರೆ ದೊಡ್ಡವ್ರ ಮನೆಗಳಲ್ಲಿ. ಬಟ್ ಇರುತ್ತೆ, ಅದಕ್ಕೂ ಸ್ವಲ್ಪ ಪಕ್ಕಕ್ಕಿಟ್ಟು ಎಲ್ಲ ಹಣ್ಣುಗಳು, ತರಕಾರಿಗಳು, ಬೇಳೆಕಾಳು, ಎಲ್ಲ ಪ್ರೋಟೀನ್ಸ್ ಇರೋ ಫುಡ್ಡು ತಗೊಂಡು ಫಸ್ಟ್ ನಮ್ಮ ಆರೋಗ್ಯ ನೋಡ್ಕೋಬೇಕು. ನಮ್ಮ
ಹಸಿಯಾಗಿ ಹಸಿ ಪದಾರ್ಥಗಳನ್ನು ತಿನ್ನುವ ಒಂದು ಒಲೆ ಹಚ್ಚದೆ, ಅಂದರೆ ನಾವು ಒಲೆ ಹಚ್ಚಿ ಅನ್ನ ಸಾಂಬಾರು ಎಲ್ಲ ಪದಾರ್ಥಗಳನ್ನು ಮಾಡಿ ತಿಂತೀವಿ. ಬಟ್ ಇದು ಈ ತರ ಒಂದು ಹಸಿ ಪದಾರ್ಥಗಳು ತಿನ್ನೋದು ಎಲ್ಲರೂ ಅಪರೂಪ. ಈ ಒಂದು ಹಸಿ ತರಕಾರಿಗಳಲ್ಲಿ ನಾವೇನ್ ಮಾಡಿದೀವಿ ಅಂದ್ರೆ ಎಲ್ಲಾ ಹಣ್ಣುಗಳ ಒಂದು ರಸಾಯನ ಮಾಡಿದೀವಿ. ಕಿತ್ತಳೆ ಹಣ್ಣು, ಆಪಲ್ಲು ಮತ್ತೆ ದ್ರಾಕ್ಷಿ, ದಾಳಿಂಬೆ ಬೀಜಗಳು ಎಲ್ಲ ಸೇರಿಸಿ ಅದಕ್ಕೆ ಒಂದು ರಸಾವಳಿ ತರ ಮಾಡಿದೀವಿ ಒಂದು ತರ. ಮತ್ತೆ ಕ್ಯಾರೆಟು, ಕೋಸು, ಮೂಲಂಗಿ, ಇನ್ನು ಬೀನ್ಸು ಇವೆಲ್ಲಾನು ಸಣ್ಣಗೆ ಹಚ್ಚಿಬಿಟ್ಟು ಅದಕ್ಕೆ ಕೊಬ್ಬರಿ ಒಗ್ಗರಣೆ ಮಿಶ್ರಿಸಿ ಅದೊಂಥರ ಮಾಡ್ಕೊಂಡು ಬಂದಿದ್ದೀವಿ. ಮತ್ತೆ ಇನ್ನೊಂದು ಅವಲಕ್ಕಿ ನೆನೆಸ್ಬಿಟ್ಟು ಅದಕ್ಕೆ ಬೆಲ್ಲ ಮತ್ತೆ ಏಲಕ್ಕಿ ಪುಡಿ, ಕೊಬ್ಬರಿ, ದ್ರಾಕ್ಷಿ, ಗೋಡಂಬಿ ತುಪ್ಪದೊಂದಿಗೆ ಮಿಶ್ರಿಸಿ ಅದು ಒಂದು ಥರ ಮಾಡ್ಕೊಂಡು ಬಂದಿದ್ದೀವಿ. ಮತ್ತೆ ಹೆಸರು ಕಾಳು, ಮೊಳಕೆ ಕಾಳು, ಅದರ ಜೊತೆ ದಾಳಿಂಬೆ ಬೀಜಗಳು, ಅದರ ಒಗ್ಗರಣೆ ಅದು ಒಂದು ಥರ ಮಾಡಿದ್ದೀವಿ. ಮತ್ತೆ ಹುರುಳಿ ಮೊಳಕೆ ಕಾಳು, ಮತ್ತೆ ಕೋಸಂಬರಿ ಮಾಡಿದ್ದೀವಿ. ಮತ್ತೆ ಜೋಳ, ಹಸಿ ಜೋಳ, ಸೌತೆಕಾಯಿ ಇದರಿಂದ ಎಲ್ಲ ತಯಾರು ಮಾಡಿದ್ದೀವಿ. ಏನು ಒಲೆ ಹಚ್ಚದಿರನೇ ನಾವು ಈ ತರ ಒಂದು ಆಹಾರ ಪದಾರ್ಥಗಳನ್ನು ತಯಾರು ಮಾಡ್ಕೊಂಡು ಬಂದಿದ್ದೀವಿ. ಅದನ್ನ ಎಲ್ಲರೂ ಸೇವಿಸಿ ಮನೆಗಳಲ್ಲೂ ಅದೇ ರೀತಿ ನೀವು ತಿನ್ಬೇಕು. ನಾವು.